ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ ಫ್ರೆಂಡ್ಸ್. ನನ್ನ ಮಗಳು ನೋಡಿ ಬಾಳೆಹಣ್ಣು ಇಟ್ಕೊಂಡಿದ್ದಾಳೆ, ಬಾಳೆಹಣ್ಣು ತಿಂತಾ ಇದ್ದಾಳೆ. ಇವತ್ತು ಹುಣ್ಣಿಮೆ ಅಲ್ವಾ, ಇದು ಸಾರಿ <laughs> ಹುಣ್ಣಿಮೆನೇ ಬರುತ್ತೆ, ಕಾಣಿಕ ಅಲ್ವಾ ಇವತ್ತು. ಅದಕ್ಕೆ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸನೂ ಮಾಡಿಕೊಂಡೆ. ನನಗೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಬೆಳಗ್ಗೆನೇ ಬೆಳಗ್ಗೆ ಎದ್ದು ಬಾಗ್ಸೋದೆಲ್ಲ ಕಟ್ಟಿದೆ, ಮತ್ತು ಕಡುಬು ಮಾಡಿದೆ ನೋಡಿ ಫ್ರೆಂಡ್ಸ್. ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ ಇವತ್ತು. ಅಷ್ಟು ಕೆಲಸ ಅಂದರೆ ಕೆಲಸ. ಇವಳು ಮಲಗಿದ್ಲು, ಅದಕ್ಕೆ ಬೇಗ ಬೇಗನೆ ಕಡುಬು ಅದನ್ನೆಲ್ಲ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಇಷ್ಟು ಕಡುಬು ಮಾಡಿದ್ದೀನಿ, ಸಾಂಬಾರು ಮಾಡಿದ್ದೀನಿ, ಪಚಡಿ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಇವಾಗ ಪಾತ್ರೆ ಅಂತೂ ಇಷ್ಟುಕೊಂಡ ಪಾತ್ರೆ ಬಿದ್ದಿದೆ, ಪಾತ್ರೆ ತೊಳಿಬೇಕು. ಸಾಂಬಾರು ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. 5:30ಗೆ ಇವಾಗ ಕಾಣಿಕ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ದೀಪ ಹಚ್ಚಿ ಎಲ್ಲ ಮಾಡಿದ್ದೀನಿ ನೋಡಿ. ಎಡಿ ಮಾಡಿದ್ದೀನಿ, ಕಡುಬು ಮತ್ತು ಪಲ್ಯ, ಅನ್ನ, ಮೊಸರು ಬಜ್ಜಿ ಮಾಡಿದ್ದೀನಿ. ಈ ಕಡೆ ಹಣ್ಣು ನೀಡಿದ್ದೀನಿ. ಮೈಲಾರಲಿಂಗೇಶ್ವರಿಗೆ ಹಣ್ಣು ತುಪ್ಪ ಮತ್ತು ಕಡುಬು ಅಂದರೆ ತುಂಬ ಇಷ್ಟ. ನಾನು ಕೂಡ ಮಾಡಿದೆ ಇವತ್ತು. ಮಾಡಿ ಎಡಿ ಅದನ್ನೆಲ್ಲ ಹಿಡ್ದಿದ್ದೀನಿ. ಇವಾಗ ಎಷ್ಟು ಗಂಟೆ ಅಂದರೆ 5:30ಗೆ ಸ್ಟಾರ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ನೀವು ಕೂಡ ನಂಬಿಕೆ ಇಡಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಮೈಲಾರಲಿಂಗೇಶ್ವರನ ಮೇಲೆ ನಂಬಿಕೆ ಇಟ್ಟು ಅಲ್ಲಿ ಹೋದವ್ರಿಗೆ ಯಾರಿಗೂ ಕೂಡ ಕೆಟ್ಟದ್ದನ್ನು ಬಯಸಿಲ್ಲ ಅವನು, ಎಲ್ಲರಿಗೂ ಒಳ್ಳೆಯದೇ ಆಗುತ್ತೆ. ನೀವು ಏನಾದರೂ ಇದ್ದರೆ ಅಲ್ಲಿಗೆ ಹೋಗಿ ಬನ್ನಿ ಒಂದ್ಸರಿ, ನಿಮಗೂ ಕೂಡ ಗೊತ್ತಾಗುತ್ತೆ ಯಾವ ಥರ ಇದೆ ಏನು ಅಂತ ಹೇಳಿಬಿಟ್ಟು. ನನಗೆ ಚಿಕ್ಕವಳಿರುವಾಗಲಿಂತ್ರನೂ ಎಲ್ಲ ಅನುಭವ ಆಗಿದೆ. ನಾನು ಏನು ಕೇಳಿದ್ದೀನಿ ಎಲ್ಲ ಕೊಟ್ಟಿದ್ದಾನೆ. ಅದಕ್ಕೆ ಅದೇ ಒಂದೇ ಒಂದೇ ಬೇಜಾರಿತ್ತು, ಅದು ಕೂಡ ಯಾರ ಹಣೆ ಬರದಲ್ಲಿ ಏನಿರುತ್ತೋ ಅದೊಂದು ಹಾಗೆ ಆಗುತ್ತೆ ಅಂತ ಹೇಳಿಬಿಟ್ಟು ತಿಳಿದು ಸುಮ್ಮನೆ ಇದ್ದೀನಿ ಅಷ್ಟೇ. ಎಲ್ಲ ಕೊಟ್ಟಿದ್ದಾನೆ ನನಗೆ, ಏನು ಕೊರೆ ಮಾಡಿಲ್ಲ ಕೂಡ. ಅವನ ಮೇಲೆ ನಂಬಿಕೆ ಇದೆ ನನಗೆ. ನೋಡುವ ಏನಾಗುತ್ತೆ ಏನಂತ. ಕಾಣಿಕ ಬರಲಿ ಅಂತ ವೇಟ್ ಮಾಡ್ತಾ ಇದ್ದೀವಿ. ನೋಡೋಣ ಫ್ರೆಂಡ್ಸ್ ಏನಂತ ಬರುತ್ತೆ ಏನು ಅಂತ. ಕೊಟ್ಟು ಎಳಿಕೊಟ್ಟು ಚೆಂಗ್ ಮಲೋ ಆ ಥರ ಮಾಡ್ತಾರ ಅಂತ ಹೇಳಿ ತೋರಿಸ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್ ನನ್ನ ಮಗಳು. ಎಳ್ಕೊಟ್ಟು ಎಳಿಕೊಟ್ಟು ಎಳಿಕೋಟಿಗೋ ಚೆಂಗ್ ಮಲೋ.
ಇವಾಗ ಒಂದು ಸ್ವಲ್ಪ ಬಜ್ಜಿ ಮಾಡ್ತಾ ಇದ್ದೀನಿ ನೋಡಿ. ಇವನು TV ನೋಡ್ತಾ ಇದ್ದಾನೆ. ಹಾಗೆ ಒಂದು ಸ್ವಲ್ಪ ಸೌಂಡ್ ಇಡಬೇಕಂತೆ ನೋಡಿ ಫ್ರೆಂಡ್ಸ್. ನಾನು ಕಾಪಿರೈಟ್ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ, ಅವನು ಸೌಂಡ್ ಬಿಡು ಅಂತ ಹೇಳ್ತಾ ಇದ್ದಾನೆ ನೋಡಿ. ಇವಾಗ ಬಜ್ಜಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ ನೈಟ್ ಊಟಕ್ಕೆ ಈ ಥರ ಎಲ್ಲ ಅಡುಗೆ ಮಾಡಿದ್ವಿ. ನನಗಂತೂ ತುಂಬಾ ಖುಷಿ ಆಯಿತು. ಇದು ಏನಾಯಿತು ಅಂದರೆ ಕಾಣಿಕ ಸಂಪಾತಲೆ ಪರಕ ಅಂತ ಅಂದರೆ ಎಲ್ಲನೂ ಸಂಪಾಗುತ್ತೆ ಅಂತ ಅರ್ಥ.
ಇದು LKG UKG.
ಕಾಣಿಕದ ಅರ್ಥ ಅಂದರೆ ಎಲ್ಲನೂ ಒಂದು ಯಾವುದು ಕೊರೆ ಆಗಲ್ಲ, ಎಲ್ಲ ಸಂಪಾಗಿರುತ್ತೆ. ಮಳೆ ಬೆಳೆ ಆಯಿತು, ಎಲ್ಲನೂ ಸಂಪಾಗಿರುತ್ತೆ, ಯಾವುದು ಕೊರೆ ಆಗಲ್ಲ. ಒಂದೊಂದು ವರ್ಷ ಮಳೆ ಬಂದರೆ ಬೆಳೆ ಬರಲ್ಲ, ಬೆಳೆ ಬಂದರೆ ಮಳೆ ಬರಲ್ಲ, ಈ ಅರ್ಥದಲ್ಲಿ ಹೇಳಿರ್ತಾರೆ. ಇದು ಸಂಪಾತಲೆ ಪರಕ ಅಂದರೆ ಯಾವುದು ಕಡಿಮೆ ಆಗಲ್ಲ ಅಂತ ಹೇಳಿಬಿಟ್ಟು ಅರ್ಥ. ಅಂದರೆ ನನಗೂ ನಮ್ಮಮ್ಮ ಫೋನ್ ಮಾಡಿ ಹೇಳಿದರು ಈ ಥರ. ಅಂದರೆ ಅವಳು ದೇವ್ರು ಹೊತ್ತಿದ್ದಾಳಲ್ವ ಮೈಲಾರಲಿಂಗೇಶ್ವರನ, ಅದಕ್ಕೆ ಅಮ್ಮ ಫೋನ್ ಮಾಡಿ ಹೇಳಿದರು ಈ ಥರ ಅಮ್ಮ ಅಂದೆ. ಅದಕ್ಕೆ ಅರ್ಥ ಏನಂತಾರೆ ಅಂತ ಕೇಳಿದೆ. ಅಮ್ಮನೂ ಹೇಳಿದ್ಲು ಈ ಥರ ಅಮ್ಮ ಈ ಥರ ಎಲ್ಲ ಇರುತ್ತೆ ಅಂತ ಹೇಳಿದ್ಲು.
ದೊಡ್ಡ ಚೇತು
ಹೌದಾ ಅಂತ ಎಲ್ಲರೂ ಖುಷಿ ಆಗಿಬಿಟ್ಟಿದ್ದಾರೆ ಇವಾಗ ಜಾತ್ರೆಗೆ ಹೋಗ್ಬಿಟ್ಟು.
ಕೈ ಮುಟ್ಟವು ಬೀಳ್ತಿ.
ಎಲ್ಲ ಕಾಣಿಕ ಚೆನ್ನಾಗಿ ಬರ್ತಲ್ವ ಅಂತ ಒಂದು ವರ್ಷ ಏನೇನೋ ಆಗ್ತಾ ಇರುತ್ತೆ, ಬೇಜಾರು ಮಾಡ್ಕೊಂಡು ಬರ್ತಾ ಇರ್ತಾರೆ.
ಅದು ಬರಲ್ಲ ನಿನಗ, ಇನ್ನೂ ದೊಡ್ಡವ ಹಾಕ್ಯಬೇಕು ನೀನು. ಅಲ್ಲಿ ಲೈಟ್ ಹರ್ಸಿ ಹೆಚ್ಚಿದೆಯಲ್ಲ, ಅದನ್ನು ಮಾಡ್ತಾವ.
ಆದರೆ ಈ ವರ್ಷ ಅಂತೂ ಎಲ್ಲರೂ ಖುಷಿಯಾಗಿದ್ದಾರೆ. ನಾವು ಚಿಕ್ಕವರಿರುವಾಗ ಆಗಿತ್ತು ಇದು ಕಾಣಿಕ.
ಏ ಬಿಡು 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 ಬಿಡು, ಸಾಕು ಒಂದೇ. ಬೇಡ ಬೇಡ, ಇಲ್ಲ ಹೊಡ್ಸ್ಕೊತೀವಿ.
ನಮ್ಗೆ ಅಷ್ಟೊಂದು ತಿಳುವಳಿಕೆ ಇತ್ತು, ಆದರೆ ಅಷ್ಟೊಂದು ಇರಲಿಲ್ಲ.
ಆವಾಗ ಆಗಿದ್ದು ಮತ್ತು ಇವಾಗಾಯಿತು. ನನಗಂತೂ ತುಂಬಾ ಖುಷಿ ಆಯಿತು. ಮತ್ತು ಮುಂದಿನ ವಿಡಿಯೋ ಸಿಗ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್. ಎಲ್ಲರೂ ಹೆಂಗದ್ರ ಅಂತ ಹೇಳಿ ಹಂಗೆ ಕಮೆಂಟ್ ಮಾಡಿ. ಬಾಯ್.